ಸಿಗಂದೂರು ದೇಗುಲ ವಿವಾದ ವಿಚಾರ, ಕುಮಟಾದಲ್ಲಿ ಸರ್ಕಾರದ ನಡೆ ವಿರೋಧಿಸಿದ ದೇವಿಯ ಭಕ್ತರು. ಒಂದು ವರ್ಷ ಅಯ್ಯಪ್ಪ ಸ್ವಾಮಿಯ ವ್ರತ ಮುಗಿಸಿ ಶಬರಿಮಲೆ ಯಾತ್ರೆಗೆ ಹೊರಟ ಭಟ್ಕಳದ ಸೀತಾರಾಮ ಸ್ವಾಮಿ ಪೊಲೀಸರನ್ನ ಕಂಡು ಓಡಿ ಹೋದ ಗೋಕಳ್ಳರು. ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ವಿಚಾರದಲ್ಲಿ ಸರ್ಕಾರ ಅನಗತ್ಯ ಮಧ್ಯಪ್ರವೇಶಿಸುವುದನ್ನು ಖಂಡಿಸಿದ ಹಿಂದುಳಿದ ವರ್ಗದ ನೂರಾರು ಭಕ್ತರು ಇಂದು ಸರ್ಕಾರದ ನಡೆಯನ್ನ ವಿರುದ್ಧ ಮೆರವಣಿಗೆ ನಡೆಸಿ ತಹಶೀಲ್ದಾರ್ ಅವರ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದ್ರು. ಕಳೆದ ಹತ್ತಾರು ವರ್ಷದಿಂದ ದೇವಿಯು ಸಮಾಜದ ಶೋಷಿತ ವರ್ಗಗಳ ಹಿಂದುಳಿದ ಸಮುದಾಯದ ಆರಾಧ್ಯ ದೈವವಾಗಿ ನೆಲೆಸಿದ್ದಾಳೆ. ಈ ದೇಗುಲಕ್ಕೆ ರಾಜ್ಯ ಹಾಗೂ ಹೊರರಾಜ್ಯದಿಂದಲೂ ಅಸಂಖ್ಯಾತ ಭಕ್ತರನ್ನ ಹೊಂದಿದೆ. ದೇವಸ್ಥಾನದ ಧರ್ಮದರ್ಶಿಯಾಗಿರುವ ರಾಮಪ್ಪ ನಾಯ್ಕ್ ಅವರು ತಲತಲಾಂತರದಿಂದ ಚೌಡೇಶ್ವರಿ ದೇವಿಯ ಟ್ರಸ್ಟ್ ಅನ್ನು ಸ್ಥಾಪಿಸಿ ಅಚ್ಚುಕಟ್ಟಾಗಿ ಆಡಳಿತವನ್ನ ನಡೆಸಿಕೊಂಡು ಬಂದಿದ್ದಾರೆ. ಹೀಗಿರುವಾಗ ದೇವಸ್ಥಾನದ ಪ್ರಖ್ಯಾತಿಯನ್ನ ಸಹಿಸದ ಕೆಲ ಸ್ವಾರ್ಥ ಸಾಧಕ ಶಕ್ತಿಗಳು ಸರ್ಕಾರಕ್ಕೆ ಸುಳ್ಳು ಮಾಹಿತಿಯನ್ನ ನೀಡಿದೆ. ಸರ್ಕಾರದ ಈಗ ತೆಗೆದುಕೊಂಡಿರುವ ನಿರ್ಧಾರವನ್ನ ಹಿಂದಕ್ಕೆ ಪಡೆಯಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನದಲ್ಲಿ ಕುಮಟಾದಿಂದ ಸಿಗಂದೂರು ಚೌಡೇಶ್ವರಿ ದೇಗುಲದವರೆಗೆ ಪ್ರತಿಭಟನೆ ಮಾಡುವುದಾಗಿ ಸೂರಜ್ ನಾಯ್ಕ್ ಸೋನಿ ಎಚ್ಚರಿಸಿದರು.
ಹಿಂದೂಗಳ ರಕ್ಷಣೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಬಂದಂತ ಸರ್ಕಾರ ಇವತ್ತು ಏನ್ ಮಾಡಕ್ ಹೊರಟಿದೆ ಅಂದ್ರೆ, ಒಂದು ದೇವಸ್ಥಾನ ಆಡಳಿತವನ್ನೇ ಅಲ್ಲಾಡಿಸುವಂತ ಪ್ರಯತ್ನ ಮಾಡ್ತಿದೆ. ಸರ್ಕಾರ ತಕೊಂಡ ಪ್ರಯತ್ನ ಮಾಡ್ತಿದೆ. ಎಷ್ಟು ಸರ್ಕಾರ ತಕೊಂಡಂತ ದೇವಸ್ಥಾನ ಎಷ್ಟು ಚೆನ್ನಾಗಿ ನಡೀತಿದೆ ಅಂತ ನಮ್ಗೆ ಗೊತ್ತಿಲ್ವೇನು? ಅಂತ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿ ಇವತ್ತು ರಾಮಪ್ಪ ನಾಯಕರು ಒಂದು ಈಡಿಗ ಸಮಾಜ ಅಂತ ಅಲ್ಲ, ಇದಕ್ಕೆ ಹೋಗುವ ಭಕ್ತಾದಿಗಳು ಎಲ್ಲಾ ಸಮಾಜದವರು ಕರ್ನಾಟಕಾದ್ಯಂತ ಇದ್ದಾರೆ. ಈ ರಾಮಪ್ಪನವರು ಯಾವುದೋ ಒಂದು ಸಮಾಜಕ್ಕೆ ಸೇರಿದವರಾದ್ರೂ ಅವ್ರು ಹಿಂದುಳಿದವರು. ಹಿಂದುಳಿದವರು ನಡೆಸುವಂತ ದೇವಸ್ಥಾನ ಈ ರಾಜ್ಯದಲ್ಲೇ ಬಹಳ ಕಡಿಮೆ ಇದೆ. ಅಂತ ಹಿಂದುಳಿದ ವರ್ಗದ ದೇವಸ್ಥಾನವನ್ನ ಇವರು ಸರ್ಕಾರಕ್ಕೆ ತಗೊಂಡು ಹೋಗುವಂತದ್ದು ಖಂಡನೀಯ. ಇದನ್ನ ನಾವು ಖಂಡಿಸ್ತೀವಿ. ಮುಂದೊಂದು ದಿನದಲ್ಲಿ ಸರ್ಕಾರ ಈ ರೀತಿ ಮಾಡೋದಕ್ಕೆ ಹೋದ್ರೆ ನಾವು ಇಲ್ಲಿಂದ ಸಿಗಂದೂರ್ವರೆಗೂ ಪಾದಯಾತ್ರೆ ಮೂಲಕ ನಾವು ಆ ಆಕ್ರೋಶವನ್ನ ತೋರಿಸ್ಕೊಡ್ತೀವಿ. ಯಾವ ಕಾರಣಕ್ಕೂ ನಾವು ಸರ್ಕಾರಕ್ಕೆ ಹೋಗೋದಕ್ಕೆ ಬಿಡೋದಿಲ್ಲ ಅಂತ ಈ ಸಂದರ್ಭದ ಸಂದರ್ಭದಲ್ಲಿ ಹೇಳ್ತಾ.
ಈ ವೇಳೆ ನ್ಯಾಯವಾದಿ ಆರ್ಜಿ ನಾಯ್ಕ್, ಜಿಲ್ಲಾ ಪಂಚಾಯತ್ ಸದಸ್ಯರಾದ ರತ್ನಾಕರ್ ನಾಯ್ಕ್, ಜೆಡಿಎಸ್ ಮುಖಂಡರಾದ ಭಾಸ್ಕರ್ ಪಡ್ಗಾರ್ ಸೇರಿದಂತೆ ಅನೇಕರು ಹಾಜರಿದ್ದರು. ಭಟ್ಕಳ ತಾಲೂಕಿನ ಮುಂಡಳ್ಳಿಯ ಸೀತಾರಾಮ ಸ್ವಾಮಿ ಎನ್ನುವವರು ಅಯ್ಯಪ್ಪ ಸ್ವಾಮಿಯ ವ್ರತಧಾರಿಯ ಏಳು ವರ್ಷಗಳ ಕಾಲ ಪಾದಯಾತ್ರೆ ನಡೆಸಿ ಹಾಗೂ ಹದಿನೆಂಟು ವರ್ಷದಲ್ಲಿ ನೂರ ಎಂಟು ದಿನಗಳ ಕಾಲ ವ್ರತ ಆಚರಣೆ ಅಯ್ಯಪ್ಪ ದರ್ಶನ ಪಡೆಯುತ್ತಾ ಬಂದಿದ್ದಾರೆ. ಈ ಬಾರಿ ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರ ನವೆಂಬರ್ನಲ್ಲಿ ಇಲ್ಲಿಯ ಶ್ರೀ ಅಯ್ಯಪ್ಪ ಸ್ವಾಮಿ ಭಜನಾ ಮಂಟಪ ಮುಗಳಿಕೋಟೆಯಲ್ಲಿ ಅಯ್ಯಪ್ಪ ಮಾಲಾಧಾರಣೆ ನಡೆಸಿ ಒಂದು ವರ್ಷ ಅವಧಿ ವ್ರತ ಮುಗಿಸಿ ಇದೀಗ ಶಬರಿಮಲೆ ಯಾತ್ರೆಯ ಪ್ರಯಾಣ ಬೆಳೆಸಿದ್ರು. ಪೂಜೆ ನೇತೃತ್ವ ವಹಿಸಿದ್ದ ಅಯ್ಯಪ್ಪ ಸ್ವಾಮಿಯ ಪರಮ ಭಕ್ತರಾದ ಮಾರುತಿ ಗುರುಸ್ವಾಮಿ ಅವರು ಮನದ ಅಭಿಷ್ಟಗಳನ್ನು ನೆರವೇರಿಸುವಂತೆ ಪ್ರಾರ್ಥಿಸಿದ್ರು. ಲಾಕ್ಡೌನ್ ಸಂಕಷ್ಟದಲ್ಲಿ ನೆರವಾದವರನ್ನ ನೆನಪಿಸಿಕೊಂಡ ಸೀತಾರಾಮಸ್ವಾಮಿ. ಕೊರೋನಾ ಸೋಂಕು ಹರಡುವಿಕೆಯ ಭೀತಿಯಿಂದ ಸೋಂಕು ನಿಯಂತ್ರಿಸುವ ನಿಟ್ಟಿನಲ್ಲಿ ಲಾಕ್ಡೌನ್ ಆದೇಶ ಹೊರಡಿಸಿ ಇದ್ದ ಸಂದರ್ಭದಲ್ಲಿ ಏನು ದಿಕ್ಕು ತೋಚದೆ ಭಯಗೊಂಡಿದ್ದ ಸೀತಾರಾಮಸ್ವಾಮಿ ಸುಮ್ಮನೆ ನಿಂತು ಬಿಟ್ಟರಂತೆ. ಇವರ ಸಂಕಷ್ಟಗಳನ್ನ ತಿಳಿದು ಗೆಳೆಯರು, ಸ್ಥಳೀಯರು ಹಾಗೂ ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಇದ್ದ ಅನ್ಯಧರ್ಮೀಯ ಮನೆಯವರು ಅಕ್ಕಿ, ಬೇಳೆ ಹಾಗೂ ಇತರೆ ವಸ್ತುಗಳನ್ನ ಸಂಪೂರ್ಣ ಪೂರೈಸಿದ್ರು. ಮಳೆಗಾಲದಲ್ಲಿ ಗಾಳಿ, ಮಳೆ, ಚಳಿ ಬೀಳುತ್ತಿದ್ದು ತುಂಬಾ ಕಷ್ಟದ ಸಮಯವನ್ನ ಕೂಡ ಅನುಭವಿಸಿದ್ದೇನೆ. ಅಯ್ಯಪ್ಪ ಸ್ವಾಮಿ ಮತ್ತು ಗುರುಸ್ವಾಮಿಗಳ ದಯೆಯಿಂದ ಎಲ್ಲ ತೊಂದರೆಗಳು ತನ್ನಷ್ಟಕ್ಕೆ ದೂರವಾದವು. ಅದೊಂದು ತನ್ನ ಶಬರಿಮಲೆ ವ್ರತವನ್ನ ಅವಿಸ್ಮರಣೀಯ ರೋಮಾಂಚನದ ಮರೆಯಲಾರದ ಕ್ಷಣ ಎಂದು ನೆನಪಿಸಿಕೊಂಡರು.
ಒಂದು ಪ್ರತಿನಿತ್ಯ ನಾನು ಬಂದ್ಕೊಂಡು ಕೆಲಸ ಮಾಡಿ ಇಲ್ಲಿ ಬಂದು ನನ್ನ ದೇವರ ಪೂಜೆ ಮಾಡಿ ಅಂದ್ರೆ ನಾನು ಇಲ್ಲಿ ಏನ್ ಬೇಕು ಮಾಡ್ಕೊಂಡು ತಿಂದಿದ್ದೀನಿ. ಒಂದ್ ಕೆಲವೊಂದು ಉಪವಾಸ ಮಲಗಿದ್ದೀನಿ, ಯಾಕಂದ್ರೆ ನಂಗೆ ನನ್ನ ಕೆಲಸ ಬಿಟ್ಕೊಂಡು ಕೆಲಸ ಮಾಡ್ಕೊ ಬಂದ್ಕೊಂಡು ಇಲ್ಲಿ ನಂಗೆ ಮಾಡ್ಕೊಂಡು ತಿನ್ಲಿಕ್ಕೆ ಆಗ್ಲಿ ಆಗ್ಲಿಲ್ಲ. ಅದ್ರ ನಂತರ ನಂಗೆ ನಮ್ಮ ತಂದೆಯವ್ರಿಗೆ ಹುಷಾರಿಲ್ಲ ಆಯ್ತು ಒಂದ್ ಟೈಮಲ್ಲಿ. ಅದು ನಂಗೆ ತುಂಬಾ ಕಷ್ಟ ಆಯ್ತು. ಯಾಕಂದ್ರೆ ನಮ್ಮ ತಂದೆಯವ್ರಿಗೆ ಏನ್ ತೊಂದರೆ ಆದ್ರೆ ನಂಗೆ ತೊಂದರೆ ಆಗ್ತದೆ, ನಂಗೆ ಗೊತ್ತು ತೊಂದರೆ ಆಗ್ತದೆ. ಅದರಲ್ಲೂ ತಂದೆಯವರಿಗೆ ಮಣಿಪಾಲಲ್ಲಿ ಹಾಕೊಂಡದ ಆರಾಮಿಲ್ಲದವಾಗ ಅವ್ರು ಐಸಿಯುದಲ್ಲಿದ್ರು. ಆ ಪರಮಾತ್ಮ ಹತ್ರ ಬಂದು ಬೇಡ್ಕೊಂಡೆ, ತಂದೆಯವ್ರಿಗೆ ಏನ್ ಆಗ್ಬಾರ್ದು, ಅವ್ರಿಗೆ ಏನ್ ತೊಂದರೆ ಆದ್ರೆ ನಂಗೆ ತೊಂದರೆ ಆಗ್ತದೆ. ತುಂಬಾ ಅತ್ತಿ ಮರ್ಕ ಅಂತ ನಮ್ ಗುರುಸ್ವಾಮಿ ಹತ್ರ ಹೇಳ್ಕೊಂಡು ಒಂದು ಸೇವೆ ಕೊಡ್ತಾನೆ ಹೇಳ್ಕೊಂಡೆ ದೇವ್ರ ಹತ್ರ. ಆ ಸೇವೆ ಕೊಟ್ಟಾದ ನಂತರ ಅವ್ರಿಗೆ ಸಂಪೂರ್ಣವಾಗಿ ಕಡಿಮೆ ಆಗ್ತಾ ಬಂತು, ಗುಣಮುಖವಾಗಿ ಅವರು ಉದ್ಯೋಗಕ್ಕೆ ಹೋಗಿ ಶುರು ಮಾಡ್ಕೊಂಡ್ ಮಾಡ್ಕೊಂಡ್ಬಿಟ್ರು. ಅದ್ರ ಮೇಲೆ ಕೊರೋನಾ ಬಂತು. ಕೊರೋನಾದಲ್ಲಿ ಗೊತ್ತಾಗ್ತದೆ, ಗೊತ್ತಿದೆ ನಿಮ್ಗೆ, ಇಲ್ಲಿ ತಿರುಗಾಡ್ಲಿಕ್ಕೆ ಕಷ್ಟ ಆಗಿದೆ ನಮ್ಗೆ ಆಗ್ತಿತ್ತು. ಕಡೆ ಆ ಕಡೆ ಈ ಕಡೆ ಮುಸ್ಲಿಮರು ಸಹಿತ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ಜನ ಲೋಕಲ್ಸ್ ಆ ಕಡೆ ಈ ಕಡೆ ಇದ್ದವರು ನಮ್ಗೆ ತುಂಬಾ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಇಲ್ಲಿ ತಿನ್ಲಿಕ್ಕೆ ಏನಿಲ್ಲದಿದ್ದಾವಾಗ ಅವರು ಆ ಕಡೆ ಈ ಕಡೆ ಬಂದು ಅಂಗಡಿಯಿಂದ ಸಾಮಾನ್ ತಂದು ಕೊಟ್ಟು ನಂಗೆ ಇಲ್ಲಿ ತಿರುಗಾಡಿದ ಮಾಡಿ ಅಂದ್ರೆ ಆ ತರ ಬಂದು ಇಲ್ಲಿ ಕೊಟ್ಟಿ ಕೊಟ್ಟಿದ್ದಾರೆ. ಎಷ್ಟೋ ಸ್ವಾಮಿಗಳು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅದ್ರ ಮೇಲೆ ಮಳೆಗಾಲ ಬಂತು. ಮಳೆಗಾಲದಲ್ಲಿ ಸ್ವಲ್ಪ ತುಂಬಾ ಚಳಿ ಮಳೆ, ಆದ್ರೆ ಇಲ್ಲಿ ಇಲ್ಲಿ ತುಂಬಾ ಕಷ್ಟ ಸುಖ ಮಾಡಿದ್ದೀನಿ. ನಂತರ ಈಗ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಒಂದು ವರ್ಷ ವ್ರತಾಚರಣೆಯಲ್ಲಿ ಸ್ವಲ್ಪ ದಿನ ಹಂತದಲ್ಲಿ ಇದ್ದೇನೆ, ಇನ್ನು ಮುಗಿಲಿಲ್ಲ. ಯಾಕಂದ್ರೆ ಅಲ್ಲಿ ಆನ್ಲೈನ್ ನಲ್ಲಿ ಟಿಕೆಟ್ ಸಿಗ್ತಾ ಇಲ್ಲ ಆಗಿತ್ತು. ಎಷ್ಟೋ ಜನ ಸಹಾಯ ಕೇಳಿದೆ. ನಮ್ಮ ಇಲ್ಲಿ ಸುನಿಲ್ ನಾಯಕರ ಮುಖಾಂತರ ಹೋಗಿ ಆ ಕೋಟ ಶ್ರೀನಿವಾಸ ಪೂಜಾರನ್ನು ಮೀಟ್ ಮಾಡಿದೆ. ಅಲ್ಲಿ ಅವರು ಸ್ಪಂದಿಸಿದ್ರು, ಬಟ್ ಅವ್ರ ಹತ್ರ ಆಗಿಲ್ಲ, ಪಾಪ ಏನ್ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಅಕ್ರಮವಾಗಿ ಜಾನುವಾರು ಸಾಗಾಟ ಮಾಡುತ್ತಿರುವ ಸಮಯದಲ್ಲಿ ಪೊಲೀಸರನ್ನ ನೋಡಿದ ಜಾನುವಾರು ಕಳ್ಳರು ವಾಹನ ಬಿಟ್ಟು ಪರಾರಿಯಾಗಿರುವ ಘಟನೆ ತಾಲೂಕಿನ ಮೂಸಾಗರದ ವ್ಯಾಪ್ತಿಯಲ್ಲಿ ನಡೆದಿದೆ. ವಾಹನ ಬಿಟ್ಟು ಪರಾರಿಯಾಗಿದ್ದ ಆರೋಪಿ ತಂಜಿಮ್ ರೋಡ್ ಭಟ್ಕಳ ನಿವಾಸಿ ಇಸ್ಮಾಯಿಲ್ ಹವಾ ಎಂದು ತಿಳಿದು ಬಂದಿದೆ. ಇಂದು ಬೆಳಗ್ಗಿನ ಜಾವ ಭಟ್ಕಳದ ಶಹರದ ಮೂಸಾನಗರದ ಬಳಿ ವಾಹನದಲ್ಲಿ ಯಾವುದೇ ಪಾಸ್ ಅಥವಾ ಪರ್ಮಿಟ್ ಇಲ್ಲದೆ ಅಕ್ರಮವಾಗಿ ಒದ್ದೆ ಮಾಡುವ ಉದ್ದೇಶದಿಂದ ಮೂರು ಆಕಳು ಹಾಗೂ ಒಂದು ಗೂಳಿಯನ್ನ ಹಿಂಸಾತ್ಮಕವಾಗಿ ಕಟ್ಟಿ ವಾಹನದಲ್ಲಿ ಹಾಕಿಕೊಂಡು ಸಾಗಿಸುತ್ತಿರುವಾಗ ಪೊಲೀಸರನ್ನ ಕಂಡು ವಾಹನವನ್ನ ಸ್ಥಳದಲ್ಲೇ ಬಿಟ್ಟು ಆರೋಪಿ ಸ್ಥಳದಿಂದ ಪರಾರಿಯಾಗಿರುವ ಘಟನೆ ನಡೆದಿದೆ. ಈ ಕುರಿತು ನಗರದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮುಂಡಗೋಡದ ಸರ್ಕಾರಿ ಆಸ್ಪತ್ರೆ ವೈದ್ಯರು ಕ್ಲಿನಿಕ್ ಮಾಡಿಕೊಂಡು ಎಂಆರ್ಪಿ ಇಲ್ಲದ ಔಷಧಗಳನ್ನು ಕೊಟ್ಟು ಬಡ ರೋಗಿಗಳಿಂದ ಹಣ ದೋಚುತ್ತಿದ್ದಾರೆ ಎಂದು ಕ್ರಾಂತಿರಂಗ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ ತಾಲೂಕು ಘಟಕದಿಂದ ತಹಶೀಲ್ದಾರ್ ಮತ್ತು ತಾಲೂಕು ಆರೋಗ್ಯ ಆಡಳಿತ ಅಧಿಕಾರಿ ಅವರ ಮೂಲಕ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಆರೋಗ್ಯ ಅಧಿಕಾರಿಗೆ ಮನವಿ ಸಲ್ಲಿಸಿದ್ರು. ಸರ್ಕಾರಿ ವೈದ್ಯರು ತಮ್ಮ ಸ್ವಂತ ಆಸ್ಪತ್ರೆಗಳನ್ನ ಮಾಡಿಕೊಂಡು ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳನ್ನ ಸಾಯಂಕಾಲ ತಮ್ಮ ಮನೆಗೆ ಬರಲು ಹೇಳಿ ರೋಗಿಗಳಿಗೆ ಸ್ಯಾಂಪಲ್ ಔಷಧಗಳನ್ನ ಮಾರಾಟ ಮಾಡುತ್ತಿರುವುದು ಕಂಡುಬಂದಿದೆ. ಬೇರೆ ಕಡೆ ಔಷಧಿ ಅಂಗಡಿಗಳಲ್ಲಿ ಮೂವತ್ತಾರು ರೂಪಾಯಿ ಬೆಲೆ ಇರುವ ಔಷಧಿಗೆ ಇವರು ನೂರು ರೂಪಾಯಿ ವಸೂಲಿ ಮಾಡುತ್ತಿದ್ದಾರೆ. ಆಸ್ಪತ್ರೆ ವೇಳೆಯಲ್ಲಿ ರೋಗಿಗಳನ್ನ ಕುಳ್ಳಿರಿಸಿ ತಮ್ಮ ಕ್ಲಿನಿಕ್ಗೆ ಹೋಗಿ ರೋಗಿಗಳನ್ನ ತಪಾಸಣೆ ಮಾಡುತ್ತಿದ್ದು, ಸರ್ಕಾರಕ್ಕೆ ಮತ್ತು ಜನರಿಗೆ ಮೋಸ ಮಾಡುತ್ತಿರುವ ಅಧಿಕಾರಿಗಳಿಗೆ ಕಡಿವಾಣ ಹಾಕಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರಿಂದಲೇ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಈ ವೇಳೆ ಅಯ್ಯಪ್ಪ ಭಜಯಂತ್ರಿ, ಅನಿಲ್ ಕೋಟ ಗುಣಶಿ, ಅರುಣ್ ಭಜಯಂತ್ರಿ, ಗುಡ್ಡಪ್ಪ ಸನವಳ್ಳಿ, ಸುನಿಲ್ ಲಂಬಾಣಿ, ಮಂಜುನಾಥ್ ಪವಾರ್, ಮಂಜುನಾಥ್ ಕೋಣನಕೆರೆ ಹಾಜರಿದ್ದರು.